ಸರ್, ನನ್ನ ಹೆಸರು ಪ್ರೇರಣಾ ಅಂತ, ನಂದು ಚಿಕ್ಕನಾಯಕನಹಳ್ಳಿ ಸರ್. ಇದು ತುಮಕೂರು ಸಪ್ತಗಿರಿ ಎಕ್ಸ್ಟೆನ್ಷನಲ್ಲಿ ನನ್ನ ಗಂಡ ಗಂಡನ ಮನೆ ಇದು. ಅವ್ರ ಹೆಸರು ಪ್ರಜ್ವಲ್ ಶಂಕರ್ ಅಂತ. ಅವ್ರ ಅಪ್ಪ ಅಮ್ಮ ಇಬ್ಬರೂ ಗೌರ್ಮೆಂಟ್ ಟೀಚರ್ಸು. ನನ್ನ ಗಂಡ K P S C U P S C exam ಬರ್ಕೊಂಡಿದ್ರು. ಅವ್ರು ಏನೂ ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ. ಅವರೇ ಮದುವೆ ಮಾಡ್ಕೊಂಡಿದ್ದು. ನಮ್ಮಪ್ಪ ಅಮ್ಮ ಹೋಟ್ಲು ಅವ್ರದ್ದು, ಚಿಕ್ಕನಾಯಕನಹಳ್ಳಿ ಚಿಕ್ಕದು ಹೋಟ್ಲಿರೋದು. ಅವರು ಕಷ್ಟಪಟ್ಟು ದುಡಿದು ನನ್ನ ಮಗಳು ಚೆನ್ನಾಗಿರಲಿ ಅಂತ ಇವ್ರ ಮನೆಗೆ ಮದುವೆ ಮಾಡಿಕೊಟ್ರು. ಅವರೂ ಎಂಗೇಜ್ಮೆಂಟ್ ಇಪ್ಪತ್ತು ಲಕ್ಷ ಖರ್ಚು ಮಾಡಿ ಎಂಗೇಜ್ಮೆಂಟ್ ಮಾಡಿಕೊಟ್ರು. ನೂರ ಮೂವತ್ತು ಗ್ರಾಮ್ ಬಂಗಾರ ಕೊಟ್ಟವ್ರೆ, ಇಪ್ಪ ಎರಡು ಕೆ ಜಿ ಬೆಳ್ಳಿ ಕೊಟ್ಟವ್ರೆ. ಇಷ್ಟೆಲ್ಲ ಕೊಟ್ಟಿದ್ರು ಅವ್ರಿಗೆ ಸಾಲದಂತೆ ಮದುವೆ ಆಗಿ ಬಂದು ಇವ್ರ ಮನೆಗೆ ಬಂದು ನಾಲ್ಕೇ ದಿವಸದಿಂದನೇ ಸ್ಟಾರ್ಟ್ ಮಾಡಿದ್ರು. ನಾವು ಅಷ್ಟು ಲಕ್ಷ ಖರ್ಚು ಮಾಡಿ ಮದುವೆ ಮಾಡ್ಕೊಂಡಿದ್ದೀವಿ, ಇಷ್ಟು ಲಕ್ಷ ಖರ್ಚು ಮಾಡ್ಕೊಂಡು ಮದುವೆ ಮಾಡ್ಕೊಂಡಿದ್ದೀವಿ, ನಿಮ್ಮ ಅಮ್ಮನ ಮನೆಯಿಂದ ಹೋಗಿ ದುಡ್ಡು ಇಸ್ಕೊಂಡು ಬಾ, ನಿನ್ನ ಮುಯ್ಯಿ ದುಡ್ಡೆಲ್ಲ ಏನಕ್ಕೆ ಬಿಟ್ಟಿದ್ಯಾ ಅಂತೆಲ್ಲ ಫುಲ್ಲು ನನಗೆ ಟಾರ್ಚರ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಇವರು ಅಷ್ಟೇ, ಇವ್ರಿಗೇನು ಕೆಲಸ ಇಲ್ಲ, ನನ್ನ ಗಂಡಂಗೆ ಏನು ಕೆಲಸ ಇಲ್ಲ ಅಂತ ಅವ್ರ ಪ್ರೆಷರೆಲ್ಲ ನನ್ನ ಮೇಲೆ ಹಾಕೋರು. ಬರೀ ನಮ್ಮ ಅಪ್ಪ ಅಮ್ಮಂಗೆ ಫೋನ್ ಮಾಡಿ ಬೈಯೋದು, ಬಾಯಿಗೆ ಬಂದಂಗೆ ಬೈಯೋದು, ಕೆಟ್ಟ ಕೆಟ್ಟ ಮಾತಲ್ಲಿ ಬೈಯೋದು, ಅವ್ರ ಮೇಲೆಲ್ಲ ಜಗಳ ತೆಗಿಯೋದು ಸರ್. ಬರೀ ಇದೇನೆ ನನಗೆ ಸರ್. ಈಗ ಮದುವೆ ಆಗಿ ಇದ್ದಿದ್ದು ನಾನು ಎಂಟೇ ತಿಂಗಳು ಅಷ್ಟೇ ಸರ್.
ಹ್ಞೂ
ನಾನಿವಾಗ ನಮ್ಮ ನಮ್ಮ ಅಪ್ಪ ಅಮ್ಮನ ಮನೇಲಿ ಇದ್ದೀನಿ ಸರ್. ನಾನು ಹೋಗಲ್ಲ, ಐದು ತಿಂಗಳಾಯ್ತು ಸರ್.
ಹ್ಞೂ
ಅಲ್ಲಿಂದ ಬಂದಾಗ್ಲಿಂದನೂ ಒಂದು ಫೋನು ಮೆಸೇಜ್ ಮಾಡಿದ್ರೆ ಯಾವುದಕ್ಕೂ ರಿಪ್ಲೈ ಮಾಡಲ್ಲ ಸರ್.
ಹ್ಞೂ
ಹಿಂಗೇನೇ ನಾನು ಹಿಂಗೆ ಇವ್ರ ಮನೆ ಮುಂದೆನೇ ಒಂದು ಸಲ ಬಂದು ಇಲ್ಲೇ ಮಳೇಲಿ ನಿಂತ್ಕೊಂಡು ನಿಂತಿದ್ರು, ಒಳಗಡೆನೇ ಇದ್ರೂ ಬೀಗ ತೆಗಿಲಿಲ್ಲ ಸರ್. ಇವತ್ತು ಹಂಗೇನೆ ಬೀಗ ಹಾಕೊಂಡು ಕೂತವ್ರೆ, ಎಲ್ಲೋಗೋರೋ ಏನೋ ಗೊತ್ತಿಲ್ಲ ಸರ್.
ಹ್ಞೂ
ಯಾರೇ ಫೋನ್ ಮಾಡಿದ್ರು ಬರಲ್ಲ ಸರ್. ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಎಲ್ಲ ಆಗೈತೆ. ನಾನೇ ಮಹಿಳಾ ಪೊಲೀಸ್ ಸ್ಟೇಷನಲ್ಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಹ್ಞೂ
ಅಲ್ಲಿಂದನೂ ಏನೂ ನಮಗೆ ನ್ಯಾಯ ಸಿಗ್ತಿಲ್ಲ ಸರ್. ಇವ್ರು ಎಲ್ಲರ ಕಡೆಯಿಂದನೂ ಇನ್ಫ್ಲೂಯೆನ್ಸ್ ಮಾಡಿಸಿ ನಮ್ಗೆ ಅವ್ರ ರಾಜಕೀಯದ ಬಲ ಐತೆ, ಆ ಬಲ ಐತೆ, ಈ ಬಲ ಐತೆ ಅಂತ ಎಲ್ಲರ ಕಡೆಯೂ ಇನ್ಫ್ಲೂಯೆನ್ಸ್ ಮಾಡಿಬಿಟ್ಟು ನಮ್ಗೆ ಅಲ್ಲೂ ಏನೂ ನ್ಯಾಯ ಸಿಗ್ತಿಲ್ಲ ಸರ್.
ಹ್ಞೂ
ನಮ್ಮ ಅಪ್ಪ ಅಮ್ಮನ ಮನೆ ಮುಂದೆ ಸಾಲಗಾರರು ಬಂದು ಕೂತವ್ರೆ ಸರ್. ಇವ್ರು ಇವ್ರ ಮನೆ ಸರ್, ಇವ್ರ ಮನೆಯಲ್ಲೇ ನನ್ನ ಒಡವೆ, ವಸ್ತ್ರಗಳು, ನನ್ನ ಸಾಮಾನುಗಳು ಎಲ್ಲ ಇಲ್ಲೇ ಐತೆ ಸರ್.
ನಿಮಗೇನು ಬೇಕು ಒಟ್ಟಾರೆ ಏನಾಗಬೇಕು ಅಂತ? ಹ್ಞೂ
ಎಷ್ಟೇ ಫೋನ್ ಮಾಡಿ ಮನೆ ಬಾಗ್ಲು ಬಂದ್ರೂ ಅವ್ರು ಬಾಗಿಲು ತೆಗಿತಿಲ್ಲ ಸರ್. ನಮ್ಮ ಅಪ್ಪ ಅಮ್ಮಂಗೂ ಕಷ್ಟ ಐತೆ ಸರ್.
ಹ್ಞೂ
ಅವರು ಸಾಲ ಮಾಡಿ ನಮ್ಗೆ ಮದುವೆ ಮಾಡಿರೋದು. ಅವ್ರು ಸಾಲಗಾರರು ನಮ್ಮನೆ ಮುಂದೆ ಬಂದು ಕೂತವ್ರೆ ಅಲ್ಲಿ. ನಮಗೆ ಇವಾಗ ಒಡವೆ ಬೇಕು ಸರ್. ಅವ್ರು ಕೊಡೋವರೆಗೂ ನಾನು ಇಲ್ಲಿಂದ ಹೋಗಲ್ಲ ಸರ್.
ಏನು ಕಿರುಕುಳ ಕೊಡುತ್ತೆ ನಿಮಗೆ?
ದುಡ್ಡು ಇಸ್ಕೊಂಡು ಬಾ ಅಂತ ಹೇಳೋದು, ಒದೆ ಕೊಡೋದು, ಮಾನಸಿಕ ದೈಹಿಕ ಎಲ್ಲ ಹಿಂಸೆ ಕೊಡೋದು ಸರ್.
ಹ್ಞೂ
ಅವ್ರ ಮನೇಲಿ ನಾಲ್ಕು ಜನನೂ ನನ್ನ ಮೇಲೆ ಬೀಳ್ತ ಸರ್.
ಯಾರ್ಯಾರು?
ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಗಂಡ, ನನ್ನ ನಾದಿನಿ, ನಾಲ್ಕು ಜನನೂ ನನಗೆ ಟಾರ್ಚರ್ ಕೊಡೋದು ಸರ್.
ಹ್ಞೂ
ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ನಾಲ್ಕೂವರೆ ತನಕ ನಾನು ಒಬ್ಳ ಮೇಲೆ ಅವ್ರು ನಾಲ್ಕು ಜನ ಜಗಳಾಡಿರೋದು ಸರ್. ಹೋಗಿ ದುಡ್ಡು ಇಸ್ಕೊಂಡು ಬಾ, ಏನಕ್ಕೆ ಹಂಗೆ ಹಿಂಗೆ, ನೀನು ನೋಡೋಕೆ ಚೆನ್ನಾಗಿಲ್ಲ, ದಪ್ಪ ಇದೀಯಾ, ಹಂಗೆ ಹಿಂಗೆ ಅಂತ ಬರೀ ಇಂಥ ಮಾತುಗಳಾಡಿ ಚುಚ್ಚು ಚುಚ್ಚಿ ಮಾತಾಡಿ ನನಗೆ ಸಖತ್ತು ಹಿಂಸೆ ಕೊಟ್ಟವ್ರೆ ಸರ್.
ಹ್ಞೂ ಈಗ ಹೋಟೆಲ್ ಕುಂತಿರೋದು ಏನಾಗಬೇಕು ಅಂತ?
ಸರ್, ನನಗೆ ಒಡವೆ ಬೇಕು ಸರ್. ನಮ್ಮ ಅಪ್ಪ ಅಮ್ಮನ ಮನೆ ಮುಂದೆ ಸಾಲಗಾರರು ಬಂದು ಕೂತವ್ರೆ. ಅವರಿಗೆ ನಾನು ಒಡವೆ ಇಲ್ದಲೆ ನಾನು ಅವ್ರ ಸಾಲ ತೀರ್ಸೋಕ್ಕಾಗಲ್ಲ. ನಾನು ಒಡವೆ ಮಾಡಿ ಇಲ್ಲ ಸರ್, ನಾವು ಬೇಕು ಅಂತಲೇ ಓಡಾಡ್ತಿದ್ದೀವಿ ಸರ್.
ಈಗ ಒಂದಾಗಂಥದ್ದು ಏನೂ ಆಗಲಿಲ್ಲ ಪೊಲೀಸ್ ಸ್ಟೇಷನ್?
ಅವರೇ ಇಪ್ಪ ಎರಡು ಕೆ ಜಿ ಬೆಳ್ಳಿ ಕೊಟ್ಟವ್ರೆ. ಇಷ್ಟೆಲ್ಲ ಕೊಟ್ಟಿದ್ರು ಅವ್ರಿಗೆ ಸಾಲದಂತೆ ಮದುವೆ ಆಗಿ ಬಂದು ಇವ್ರ ಮನೆಗೆ ಬಂದು ನಾಲ್ಕೇ ದಿವಸದಿಂದನೇ ಸ್ಟಾರ್ಟ್ ಮಾಡಿದ್ರು. ನಾವು ಅಷ್ಟು ಲಕ್ಷ ಖರ್ಚು ಮಾಡಿ ಮದುವೆ ಮಾಡ್ಕೊಂಡಿದ್ದೀವಿ, ಇಷ್ಟು ಲಕ್ಷ ಖರ್ಚು ಮಾಡ್ಕೊಂಡು ಮದುವೆ ಮಾಡ್ಕೊಂಡಿದ್ದೀವಿ, ನಿಮ್ಮ ಅಮ್ಮನ ಮನೆಯಿಂದ ಹೋಗಿ ದುಡ್ಡು ಇಸ್ಕೊಂಡು ಬಾ, ನಿನ್ನ ಮುಯ್ಯಿ ದುಡ್ಡೆಲ್ಲ ಏನಕ್ಕೆ ಬಿಟ್ಟಿದ್ಯಾ ಅಂತೆಲ್ಲ ಫುಲ್ಲು ನನಗೆ ಟಾರ್ಚರ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಇವರು ಅಷ್ಟೇ, ಇವ್ರಿಗೇನು ಕೆಲಸ ಇಲ್ಲ, ನನ್ನ ಗಂಡಂಗೆ ಏನು ಕೆಲಸ ಇಲ್ಲ ಅಂತ ಅವ್ರ ಪ್ರೆಷರೆಲ್ಲ ನನ್ನ ಮೇಲೆ ಹಾಕೋರು. ಬರೀ ನಮ್ಮ ಅಪ್ಪ ಅಮ್ಮಂಗೆ ಫೋನ್ ಮಾಡಿ ಬೈಯೋದು, ಬಾಯಿಗೆ ಬಂದಂಗೆ ಬೈಯೋದು, ಕೆಟ್ಟ ಕೆಟ್ಟ ಮಾತಲ್ಲಿ ಬೈಯೋದು, ಅವ್ರ ಮೇಲೆಲ್ಲ ಜಗಳ ತೆಗಿಯೋದು ಸರ್. ಬರೀ ಇದೇನೆ ನನಗೆ ಸರ್. ಈಗ ಮದುವೆ ಆಗಿ ಇದ್ದಿದ್ದು ನಾನು ಎಂಟೇ ತಿಂಗಳು ಅಷ್ಟೇ ಸರ್.
ಹ್ಞೂ
ನಾನಿವಾಗ ನಮ್ಮ ನಮ್ಮ ಅಪ್ಪ ಅಮ್ಮನ ಮನೇಲಿ ಇದ್ದೀನಿ ಸರ್. ನಾನು ಹೋಗಲ್ಲ, ಐದು ತಿಂಗಳಾಯ್ತು ಸರ್.
ಹ್ಞೂ
ಅಲ್ಲಿಂದ ಬಂದಾಗ್ಲಿಂದನೂ ಒಂದು ಫೋನು ಮೆಸೇಜ್ ಮಾಡಿದ್ರೆ ಯಾವುದಕ್ಕೂ ರಿಪ್ಲೈ ಮಾಡಲ್ಲ ಸರ್.
ಹ್ಞೂ
ಹಿಂಗೇನೇ ನಾನು ಹಿಂಗೆ ಇವ್ರ ಮನೆ ಮುಂದೆನೇ ಒಂದ್ಸಲ ಬಂದು ಇಲ್ಲೇ ಮಳೇಲಿ ನಿಂತ್ಕೊಂಡು ನಿಂತಿದ್ರು, ಒಳಗಡೆನೇ ಇದ್ರು ಬೀಗ ತೆಗಿಲಿಲ್ಲ ಸರ್. ಇವತ್ತು ಹಂಗೇನೆ ಬೀಗ ಹಾಕೊಂಡು ಕೂತವ್ರೆ, ಎಲ್ಲೋಗೋರೋ ಏನೋ ಗೊತ್ತಿಲ್ಲ ಸರ್.
ಹ್ಞೂ
ಯಾರೇ ಫೋನ್ ಮಾಡಿದ್ರು ಬರಲ್ಲ ಸರ್. ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಎಲ್ಲ ಆಗೈತೆ. ನಾನೇ ಮಹಿಳಾ ಪೊಲೀಸ್ ಸ್ಟೇಷನಲ್ಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಹ್ಞೂ
ಅಲ್ಲಿಂದನೂ ಏನೂ ನಮಗೆ ನ್ಯಾಯ ಸಿಗ್ತಿಲ್ಲ ಸರ್. ಇವ್ರು ಎಲ್ಲರ ಕಡೆಯಿಂದನೂ ಇನ್ಫ್ಲೂಯೆನ್ಸ್ ಮಾಡಿಸಿ ನಮ್ಗೆ ಅವ್ರ ರಾಜಕೀಯದ ಬಲ ಐತೆ, ಆ ಬಲ ಐತೆ, ಈ ಬಲ ಐತೆ ಅಂತ ಎಲ್ಲರ ಕಡೆಯೂ ಇನ್ಫ್ಲೂಯೆನ್ಸ್ ಮಾಡಿಬಿಟ್ಟು ನಮ್ಗೆ ಅಲ್ಲೂ ಏನೂ ನ್ಯಾಯ ಸಿಗ್ತಿಲ್ಲ ಸರ್.
ಹ್ಞೂ
ನಮ್ಮ ಅಪ್ಪ ಅಮ್ಮನ ಮನೆ ಮುಂದೆ ಸಾಲಗಾರರು ಬಂದು ಕೂತವ್ರೆ ಸರ್. ಇವ್ರು ಇವ್ರ ಮನೆ ಸರ್, ಇವ್ರ ಮನೆಯಲ್ಲೇ ನನ್ನ ಒಡವೆ, ವಸ್ತ್ರಗಳು, ನನ್ನ ಸಾಮಾನುಗಳು ಎಲ್ಲ ಇಲ್ಲೇ ಐತೆ ಸರ್.
ನಿಮಗೇನು ಬೇಕು ಒಟ್ಟಾರೆ ಏನಾಗಬೇಕು ಅಂತ? ಹ್ಞೂ
ಎಷ್ಟೇ ಫೋನ್ ಮಾಡಿ ಮನೆ ಬಾಗ್ಲಿಗೆ ಬಂದ್ರೂ ಅವ್ರು ಬಾಗಿಲು ತೆಗಿತಿಲ್ಲ ಸರ್. ನಮ್ಮ ಅಪ್ಪ ಅಮ್ಮಂಗೂ ಕಷ್ಟ ಐತೆ ಸರ್.
ಹ್ಞೂ
ಅವರು ಸಾಲ ಮಾಡಿ ನಮ್ದು ಮದುವೆ ಮಾಡಿರೋದು. ಅವ್ರು ಸಾಲಗಾರರು ನಮ್ಮನೆ ಮುಂದೆ ಬಂದು ಕೂತವ್ರೆ ಅಲ್ಲಿ. ನಮಗೆ ಇವಾಗ ಒಡವೆ ಬೇಕು ಸರ್. ಅವ್ರು ಕೊಡೋವರೆಗೂ ನಾನು ಇಲ್ಲಿಂದ ಹೋಗಲ್ಲ ಸರ್.
ಏನು ಕಿರುಕುಳ ಕೊಡುತ್ತೆ?
ದುಡ್ಡು ಇಸ್ಕೊಂಡು ಬಾ ಅಂತ ಹೇಳೋದು, ಒದೆ ಕೊಡೋದು, ಮಾನಸಿಕ ದೈಹಿಕ ಎಲ್ಲ ಹಿಂಸೆ ಕೊಡೋದು ಸರ್.
ಹ್ಞೂ
ಅವ್ರ ಮನೇಲಿ ನಾಲ್ಕು ಜನನೂ ನನ್ನ ಮೇಲೆ ಬೀಳ್ತ ಸರ್.
ಯಾರ್ಯಾರು?
ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಗಂಡ, ನನ್ನ ನಾದಿನಿ, ನಾಲ್ಕು ಜನನೂ ನನಗೆ ಟಾರ್ಚರ್ ಕೊಡೋದು ಸರ್.
ಹ್ಞೂ
ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ನಾಲ್ಕೂವರೆ ತನಕ ನಾನು ಒಬ್ಳ ಮೇಲೆ ಅವ್ರು ನಾಲ್ಕು ಜನ ಜಗಳಾಡಿರೋದು ಸರ್. ಹೋಗಿ ದುಡ್ಡು ಇಸ್ಕೊಂಡು ಬಾ, ಏನಕ್ಕೆ ಹಂಗೆ ಹಿಂಗೆ, ನೀನು ನೋಡೋಕೆ ಚೆನ್ನಾಗಿಲ್ಲ, ದಪ್ಪ ಇದೀಯಾ, ಹಂಗೆ ಹಿಂಗೆ ಅಂತ ಬರೀ ಇಂಥ ಮಾತುಗಳಾಡಿ ಚುಚ್ಚು ಚುಚ್ಚಿ ಮಾತಾಡಿ ನನಗೆ ಸಖತ್ತು ಹಿಂಸೆ ಕೊಟ್ಟವ್ರೆ ಸರ್.
ಹ್ಞೂ ಈಗ ಹೋಟೆಲ್ ಕುಂತಿರೋದು ಏನಾಗಬೇಕು ಅಂತ?
ಸರ್, ನನಗೆ ಒಡವೆ ಬೇಕು ಸರ್. ನಮ್ಮ ಅಪ್ಪ ಅಮ್ಮನ ಮನೆ ಮುಂದೆ ಸಾಲಗಾರರು ಬಂದು ಕೂತವ್ರೆ.
ಹ್ಞೂ
ಅವರಿಗೆ ನಾನು ಒಡವೆ ಇಲ್ದಲೆ ನಾನು ಅವ್ರ ಸಾಲ ತೀರ್ಸೋಕ್ಕಾಗಲ್ಲ. ನಾನು ಒಡವೆ ಮಾಡಿ ಇಲ್ಲ ಸರ್, ನಾವು ಬೇಕು ಅಂತಲೇ ಓಡಾಡ್ತಿದ್ದೀವಿ ಸರ್.
ಈಗ ಒಂದೇ ಆಗೋಂಥದ್ದು ಏನೂ ಆಗಲಿಲ್ಲ ಪೊಲೀಸ್ ಸ್ಟೇಷನ್?
ಅವ್ರಿಗೆ ಬೇಡವಂತೆ, ಹೆಂಡ್ತಿ ಬೇಡವಂತೆ ಅವರಿಗೆ ಸರ್.
ಹ್ಞೂ
ಹಿಂಸೆ ಮಾಡಿ ನಾವೇನು ಮಾಡೋಕ್ಕಾಗಲ್ಲ. ನನಗೆ ನ್ಯಾಯ ಬೇಕು, ನನಗೆ ನನ್ನ ಒಡವೆಗಳು ಬೇಕು ಅಷ್ಟೇ ಸರ್.
ಓಕೆ, ಹೆಸರು ನಿಮ್ಮದು?
ಸರ್, ಪ್ರೇರಣಾ.